ಪಾಲಿಸೆ ಪದು ಮಾಲಯೇ ನೀನೇ ಗತಿ, ಪಾಲಿಸೆ ಪದು ಮಾಲಯೇ. ಬಾಲಕನು ತಾನಾಗಿ ಗೋಪಿಗೆ, ಬಾಲಕನು ತಾನಾಗಿ ಗೋಪಿಗೆ ಲೀಲೆಯಿಂದಲಿ ನಂದ ಗೋಕುಲ. ಬಾಲಕನು ತಾನಾಗಿ ಗೋಪಿಗೆ ಲೀಲೆಯಿಂದಲಿ ನಂದ ಗೋಕುಲ. ಬಾಲೆಯರ ಮೋಹಿಸುತ್ತ ಅಸುರರ ಕಾಲ ನೆನೆಸಿದ ಬಾಲಕನ ಪ್ರಿಯೇ, ಪಾಲಿಸೆ ಪದು ಮಾಲಯೇ ನೀನೇ ಗತಿ, ಪಾಲಿಸೆ ಪದು ಮಾಲಯೇ. ಅನ್ಯರ ನೆನೆಯಲೊಲ್ಲೆ ನಿನ್ನಯ ಪಾದವನ್ನು ನಂಬಿದೆ ನೀ ಬಲ್ಲೆ. ಅನ್ಯರ ನೆನೆಯಲೊಲ್ಲೆ ನಿನ್ನಯ ಪಾದವನ್ನು ನಂಬಿದೆ ನೀ ಬಲ್ಲೆ. ತಡ ಮಾಡದಲೇ ಚಿಣ್ಣ ಕರೆಯಲು ಘನ್ನ ಮಹಿಮನು, ಚಿಣ್ಣ ಕರೆಯಲು ಘನ್ನ ಮಹಿಮನು, ಉನ್ನತದ ರೂಪಿನಲ್ಲಿ ಗುಣ ಸಂಪನ್ನ ರಕ್ಕಸನನ್ನು ಸೀಳಿದ ಪನ್ನಗಾತ್ರಿ ನಿವಾಸ ಹರಿಪ್ರಿಯೇ, ಪಾಲಿಸೆ ಪದು ಮಾಲಯೇ ನೀನೇ ಗತಿ, ಪಾಲಿಸೆ ಪದು ಮಾಲಯೇ. ಅರಿಯದ ತರಳನೆಂದು ಶ್ರೀಪತಿ ಸತಿ ಕರುಣಾದಿ ಸಲಹೆ ಬಂದು, ಅರಿಯದ ತರಳನೆಂದು ಶ್ರೀಪತಿ ಸತಿ ಕರುಣಾದಿ ಸಲಹೆ ಬಂದು ಕರುಣಾ ಸಿಂಧು. ಸರಸಿಜಾಸನ ರುದ್ರರೀರ್ವರ, ಸರಸಿಜಾಸನ ರುದ್ರರೀರ್ವರ ವರದಿ ಮೂರ್ಖನು ಸುರರ ಬಾಧಿಸೆ ಹರಿವರರ ದಂಡೆತ್ತಿ ಬಹುಮುಖ ದುರುಳನ ಸಿರ ತರಿದನ ಪ್ರಿಯೇ, ಪಾಲಿಸೆ ಪದು ಮಾಲಯೇ ನೀನೇ ಗತಿ, ಪಾಲಿಸೆ ಪದು ಮಾಲಯೇ.
ಅಜಮನಸಿ ಜನ ಜನನಿ, ಅಜಮನಸಿ ಜನ ಜನನಿ, ಅಂಬುಜ ಪಾಣಿ ಭುಜಗ ಸನ್ನಿಭವೇಣಿ ನಿತ್ಯ ಕಲ್ಯಾಣಿ. ಅಜಮನಸಿ ಜನ ಜನನಿ, ಅಂಬುಜ ಪಾಣಿ ಭುಜಗ ಸನ್ನಿಭವೇಣಿ ನಿತ್ಯ ಕಲ್ಯಾಣಿ. ಕುಜನ ಮರ್ದನ ವಿಜಯ ವಿಠಲನ, ಕುಜನ ಮರ್ದನ ವಿಜಯ ವಿಠಲನ, ಕುಜನ ಮರ್ದನ ವಿಜಯ ವಿಠಲನ, ಬಸಿ ಪಾಡುವ ಭಕ್ತ ಕೂಟವ, ಬಸಿ ಪಾಡುವ ಭಕ್ತ ಕೂಟುವ, ನಿಧಿಸಲಹುವನೆಂಬ ಬಿರುದಿನ ವಿಜಯ ಸಾರಥಿ ವಿಶ್ವಂಬರ ಪ್ರಿಯೇ. ಪಾಲಿಸೆ ಪದು ಮಾಲಯೇ ನೀನೇ ಗತಿ, ಪಾಲಿಸೆ ಪದು ಮಾಲಯೇ. ಬಾಲಕನು ತಾನಾಗಿ ಗೋಪಿಗೆ ಲೀಲೆಯಿಂದಲಿ ನಂದ ಗೋಕುಲ, ಬಾಲಕನು ತಾನಾಗಿ ಗೋಪಿಗೆ ಲೀಲೆಯಿಂದಲಿ ನಂದ ಗೋಕುಲ, ಬಾಲೆಯರ ಮೋಹಿಸುತ್ತ ಅಸುರರ ಕಾಲ ನೆನೆಸಿದ ಬಾಲಕನ ಪ್ರಿಯೇ. ಪಾಲಿಸೆ ಪದು ಮಾಲಯೇ ನೀನೇ ಗತಿ, ಪಾಲಿಸೆ ಪದು ಮಾಲಯೇ ನೀನೇ ಗತಿ, ಪಾಲಿಸೆ ಪದು ಮಾಲಯೇ. ಏ.